Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಂದು ಹೊಸ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು ಪಾಪುಗೆ ಸ್ವಲ್ಪ ಕೆಮ್ಮು ಕಡಿಮೆನೇ ಆಗಿರಲಿಲ್ಲ, ಒನ್ ಮಂತಿಂದ ಹಾಗೆ ಇತ್ತು. ಮಲ್ಕೊಂಡ್ರೆ ಮಾತ್ರ ಕೆಮ್ತಿದ್ಲು, ಮಲ್ಕೊಂಡಿದ್ದಾಗ ಇಲ್ಲ ಮತ್ತು ಎದ್ದಾಗ. ಇನ್ನು ಮಿಡಲಲ್ಲಿ ಯಾವಾಗಲೂ ಅವಳಿಗೆ ಕೆಮ್ಮು ಬರ್ತಿಲ್ಲ. ಸೊ ಸ್ವಲ್ಪ ನಾವು ಒನ್ ಮಂತ್ ಬೇರೆ ಬೇರೆ ಸಿರಪ್ಸ್ ಎಲ್ಲ ಯೂಸ್ ಮಾಡಿದ್ವಿ, ಡಾಕ್ಟರ್ ರೆಫರಲ್ ತೊಗೊಂಡೆ. ಬಟ್ ಅವಳಿಗೆ ಕಡಿಮೆನೇ ಆಗಿರಲಿಲ್ಲ. ಸರಿ, ಬೇರೆ ಡಾಕ್ಟರ್ನ ತೋರಿಸೋಣ ಅಂತ ಇವಾಗ ಬೇರೆ ಡಾಕ್ಟರಿಗೆ ತೋರ್ಸೋಕೆ ಬಂದಿದ್ದೀವಿ. ಅನುಗ್ರಹ ಚಿಲ್ಡ್ರನ್ಸ್ ಕ್ಲಿನಿಕ್ ಅಂತ, ಇದು ವಿದ್ಯಾರಣ್ಯಪುರದಲ್ಲಿರೋದು. ಕರೆಕ್ಟ್ ಲೊಕೇಶನ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಶೇರ್ ಮಾಡ್ತೀನಿ. ಡಾಕ್ಟರ್ ಪಿ ಸತೀಶ್ ಅಂತ ತುಂಬಾ ಚೆನ್ನಾಗಿ ನೋಡಿದ್ರು. ಹಾಗೆ 2 ಡೇಸಲ್ಲೂ ಕೂಡ ಅವಳಿಗೆ ಆಲ್ಮೋಸ್ಟ್ ಕಡಿಮೆ ಆಗಿದೆ, ಸ್ವಲ್ಪ ಇದೆ. ನೋಡಿ, ಮಕ್ಕಳೆಲ್ಲ ಅಳ್ತಾರೆ ಅಂತ ಹೇಳಿ ಅವರಿಗೆ ಅಟ್ರ್ಯಾಕ್ಟ್ ಆಗೋ ಥರ ಕಾರ್ಟೂನ್ಸ್ ಹಾಗೆ ಡಾಲ್ಫಿನ್, ಶಾರ್ಕ್ ಹಾಗೆ ಎಲಿಫೆಂಟ್ಸ್ ಎಲ್ಲ ಅನಿಮಲ್ಸ್ದು ಕೂಡ ಅಲ್ಲಿ ಪೇಂಟಿಂಗ್ ಮಾಡಿಸಿದ್ರು. ನಾವು ಕರೆಕ್ಟ್ 5 ಓ ಕ್ಲಾಕಿಗೆ ಹೋಗಿದ್ವಿ, ಜನ ಕಡಿಮೆ ಇದ್ದರು. ಇಲ್ಲ ಅಂತ ಅಂದರೆ ಯಾವಾಗಲೂ ರಶ್ ಇರುತ್ತಂತೆ. ಸೊ ನಾವು ಹೋಗಿದ ತಕ್ಷಣ ಡಾಕ್ಟರ್ ಫ್ರೀನೇ ಇದ್ದರು, ತೋರಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ನೋಡಿದ್ರು. ಫೀವರ್ ಏನೂ ಇಲ್ಲ, ಬಟ್ ಅವಳಿಗೆ ಸ್ವಲ್ಪ ಕೆಮ್ಮಿತ್ತು ಅಷ್ಟೇ. ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಸ್ವಲ್ಪ ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು 3 ಟೈಮ್ಸ್ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಇವಾಗ ಪರವಾಗಿಲ್ಲ, ಕಡಿಮೆ ಆಗಿದೆ. ಅವಳು ಊಟ ಕೂಡ ಮಾಡ್ತಿರ್ಲಿಲ್ಲ, ಅದಕ್ಕೆ ಇವಾಗ ಬೇರೆ ಡಾಕ್ಟರಿಗೆ ತೋರಿಸ್ತಾ ಇರೋದು. ಇಲ್ಲಾಂದರೆ ನಮ್ಮ ಹಾಸ್ಪಿಟಲನ್ನು ಚೆನ್ನಾಗಿ ನೋಡ್ತಾರೆ, ಬಟ್ ಅವಳಿಗೆ ಊಟ ಎಲ್ಲ ಮಾಡ್ತಿಲ್ವಲ್ಲ, ಅದಕ್ಕೆ ಸ್ವಲ್ಪ ನಾನು ಭಯ ಪಟ್ಕೊಂಡು ಈ ಹಾಸ್ಪಿಟಲ್ಗೆ ತೋರಿಸ್ದೆ. ಅವಳು ಅಲ್ಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬಂದಮೇಲೆ ಇಲ್ಲೇ ಆಟಾಡ್ಸೋಣ ಅಂತ ನೋಡ್ತಿದ್ವಿ. ಅವಳು ಭಯದಲ್ಲೇ ಇದ್ದಾಳೆ. ಅವಳಿಗೆ ಇಂಜೆಕ್ಷನ್ ಮಾಡಿಬಿಡ್ತಾರೆ ಅಂತ ಸ್ವಲ್ಪ ಭಯ ಇತ್ತು. ಸೊ ಅದಕ್ಕೆ ಅವಳು ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ಲು. ಅದನ್ನೆಲ್ಲ ನೋಡ್ತಿದ್ದವಳು ಹೊರತು ಆಟ ಆಡ್ತಿರ್ಲಿಲ್ಲ. ಈ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದು ಏನು ಅನಿಸ್ತು ಅಂತ ಕೇಳ್ತಿದ್ದೀನಿ ನನ್ನ ಹಸ್ಬೆಂಡ್. ಇನ್ನು ಸಿರಪ್ ಎಲ್ಲ ಹಾಕಿ ನೋಡಿದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಅಲ್ಲಿಂದ ಅಲ್ಲೇ ನಿಯರ್ ಬೈ ನಾವು ತರಕಾರಿ ತಗೊಳ್ಳೋ ಅಂಗಡಿ ಇತ್ತು. ನಾವು ಯಾವಾಗಲೂ ಇಲ್ಲೇ ಬರೋದು. ಎಲ್ಲ ಥರ ತರಕಾರಿನೂ ಸಿಗುತ್ತೆ. ಈ ಸೈಡ್ ವಿದ್ಯಾರಣ್ಯಪುರ ಸೈಡ್ ಬಂದಾಗ ನಾವಿಲ್ಲಿ ತೊಗೊಂಡೋಗ್ತೀವಿ. ಸೊ ಸ್ವಲ್ಪ ತರಕಾರಿ ತೊಗೋಬೇಕಾಗಿತ್ತು, ತರಕಾರಿ ಎಲ್ಲ ತೊಗೊಂಡೆ. ತರಕಾರಿ ರೇಟೆಲ್ಲ ತುಂಬಾ ಜಾಸ್ತಿ ಆಗಿದೆ. ನನ್ನ ಹಸ್ಬೆಂಡ್ ಅದಕ್ಕೆ ಹೇಳ್ತಾಯಿದ್ರು, ಜಾಸ್ತಿ ವೇಸ್ಟ್ ಮಾಡಬೇಡ, ಡೈಲಿ ಮಾಡಿ ತಿನ್ನು ಅಂತ. ನಮ್ಮ ಮನೆಯವರಿದ್ದರೆ ಏನೋ ಮಾಡಿಬಿಡ್ಬೋದು, ಒಬ್ಳಿಗೆ ಮಾಡ್ಕೊಳಕ್ಕೆ ನನಗೆ ಬೇಜಾರು. ಸೊ ಅದಕ್ಕೆ ಸ್ವಲ್ಪ ಲೇಸಿ ಆಗಿಬಿಡ್ತೀನಿ. ಇವಾಗೆಲ್ಲ ಕರೆಕ್ಟು ಟೈಮ್ಗೆ ನಾನು 3 ಡೇಸಿಂದ ಮಾಡ್ತಾಯಿದ್ದೀನಿ. ಪಲ್ಯ ಸಾಂಬಾರು ಎಲ್ಲ ಮಾಡ್ತಾಯಿದ್ದೀನಿ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನೋಡಿ.
ಅಪೋಲೋ ಫಾರ್ಮಸಿಲಿ ಮೆಡಿಸಿನ್ಸ್ ಎಲ್ಲ ಸಿಗಲಿಲ್ಲ. ಸೊ ನಾವಿವಾಗ ರಘು ಮೆಡಿಕಲ್ಸ್ ಅಂತ ಇದೆ ಬೊಮ್ಮಸಂದ್ರದಲ್ಲಿ, ಸೊ ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಪಾಪು ನನ್ನ ಹತ್ರ ಚಾಕ್ಲೇಟ್ಸ್ ಎಲ್ಲ ಕೇಳಿದ್ರೆ ನಾನು ಬೇಡ ಅಂತೀನಿ ಅಂತ ಹೇಳಿ ಅವ್ರ ಪಪ್ಪನ ಹತ್ರ ಕೇಳ್ತಿದ್ದಾಳೆ. ಅದಕ್ಕೆ ಅವ್ರು ಔಷಧಿ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಅವ್ರು ಕಿಂಡರ್ ಜಾಯ್ ಇವಾಗ ಇಟ್ಕೊಂಡ್ಬಿಟ್ಟಿದ್ದಾಳೆ, ಅಭ್ಯಾಸ ಆಗಿಬಿಟ್ಟಿದೆ. ಕಿಂಡರ್ ಜಾಯ್ ನೋಡಿದ್ರೆ ಅದೇ ಬೇಕು ಅಂತ ಕೇಳ್ತಾಳೆ. ಸೊ ಅವಳಿಗೊಂದು ಕಿಂಡರ್ ಜಾಯ್ ಲಾಲಿಪಾಪ್ ಎಲ್ಲ ತೊಗೊಂಡು ಮೆಡಿಸನ್ ತೊಗೊಂಡು ಹೊರಟ್ವಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸೊಳ್ಳೆಗಳ ಕಾಟನೂ ಜಾಸ್ತಿ ಆಗಿದೆ, ಡೆಂಗ್ಯೂ ಕೂಡ ಜಾಸ್ತಿ ಆಗಿದೆ ಬೆಂಗಳೂರಲ್ಲೂ. ಸೊಳ್ಳೆಗಳಿಂದ ಮಕ್ಕಳನ್ನ ದೂರ ಇರಿಸ್ಕೊಳ್ಳಿ. ಹಾಗೆ ಬರಬೇಕಾದ್ರೆ ನಮಗೆ ಇಲ್ಲಿ ಟಂಗ ಗಾಡಿ ಸಿಕ್ತು. ಹಾರ್ಸ್ನ ನೋಡೋಕ್ಕೆ ಪಾಪುಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸಿದ್ವಿ. ಹುಲ್ಲೆಲ್ಲ ಚೆನ್ನಾಗಿ ಬೆಳೆದಿರೋದ್ರಿಂದ ಅಲ್ಲೇ ಅದಕ್ಕೆ ಹುಲ್ಲು ತಿನ್ನಿಸ್ತಾ ಇದ್ದಾರೆ. ಈ ಥರ ಟಾಂಗ ಗಾಡಿ ಎಲ್ಲ ನೋಡಿದ್ರೆ ಮೈಸೂರೇ ನೆನಪಾಗುತ್ತೆ, ಮೈಸೂರಲ್ಲಿ ಜಾಸ್ತಿ ಇರುತ್ತಲ್ವ. ಸೊ ಅಲ್ಲಿಂದ ನಾನು ರಾಮಯ್ಯ ಹಾಸ್ಪಿಟಲ್ಗೆ ಬಂದಿದ್ದೀನಿ. ನನ್ನ ಫ್ರೆಂಡ್ 3-4 ಡೇಸಿಂದ ಅಡ್ಮಿಟ್ ಆಗಿದ್ಲು, ತುಂಬಾ ಹುಷಾರಿರಲಿಲ್ಲ. ಸೊ ಅವಳನ್ನ ನೋಡ್ಕೊಂಡು ಹೋಗೋಣ ಅಂತ ರಾಮಯ್ಯ ಹಾಸ್ಪಿಟಲ್ಗೆ ಬಂದಿದ್ದೀನಿ. ಅವಳದ್ದು ವೀಡಿಯೋ ಏನು ಮಾಡಲ್ಲ, ಅವಳಿಗೆ ಪಾಪ ಕಂಫರ್ಟಬಲ್ ಇಲ್ಲ ವೀಡಿಯೋದಲ್ಲಿ ಬರೋಕ್ಕೆ. ಹುಷಾರಾದ್ಮೇಲೆ ಯಾವತ್ತಾದರೂ ಮನೆಗೆ ಬರ್ತಾಳಲ್ವ, ಅವತ್ತು ತೋರಿಸ್ತೀನಿ. ನಾನು ಅಲ್ಲಿಂದ ಅವಳನ್ನ ಮಾತಾಡಿಸ್ಕೊಂಡು, ಹಾಗೆ ಪಾಪುನೇನು ಹಾಸ್ಪಿಟಲ್ ಒಳಗಡೆ ಕರ್ಕೊಂಡೋಗ್ಲಿಲ್ಲ, ಅವಳೇ ಕರ್ಕೊಂಡು ಬರಬೇಡ, ತುಂಬ ಇನ್ಫೆಕ್ಷನ್ ಆಗುತ್ತೆ, ಇಲ್ಲಿ ನನ್ನ ಮೇಲೆ ICU ವಾರ್ಡಲ್ಲಿರೋದು ಅಂತ ಹೇಳಿ ಕರ್ಕೊಂಬರಬೇಡ ಅಂತ ಹೇಳಿದ್ಲು. ಸೊ ನಾನು ಹಸ್ಬೆಂಡು ಪಾಪು ಇಬ್ಬರು ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು, ನಾನು ಹೋಗಿ ಮಾತಾಡಿಸ್ಕೊಂಡು ಬಂದೆ. ಪರವಾಗಿಲ್ವಂತೆ, ಆರಾಮಾಗಿದ್ದಾಳೆ, ಕಾಲ್ ಮಾಡಿದ್ಲು. ಸೊ ನೆಕ್ಸ್ಟು ನಾವು ಅಲ್ಲಿಂದ ಬಂದು ಮನೆಯಲ್ಲೇ ಹಳಸಿನ ಹಣ್ಣು ಇಟ್ಟಿದ್ವಿ. ಊರಿಗೆ ಹೋಗೋಕ್ಕಿಂತ ಮುಂಚೆ ಶುಕ್ರವಾರನೇ ಹಳಸಿನ ಹಣ್ಣು ಕಿತ್ತಿಟ್ಟಿದ್ವಿ. ಬಟ್ ಅದು ಕೆಳಗಡೆ ಬಿದ್ದು ಡ್ಯಾಮೇಜ್ ಆಗಿಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಅದು ಒಡೆದೋಗಿದ್ರಿಂದ ಸ್ವಲ್ಪ ಕೆಟ್ಟೋಗಿತ್ತು. ಸೊ ಅದನ್ನು ನಾವು ಕಟ್ ಮಾಡಿಬಿಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಹಳಸಿನ ಹಣ್ಣು ಕಟ್ ಮಾಡ್ತಿದ್ದಾರೆ. ತುಂಬಾ ಇದು ಹಲಸಿನ ತೋಳೆ ಸಿಕ್ಕಿತ್ತು ಈ ಹಲಸಿನ ಹಣ್ಣಲ್ಲಿ. ತುಂಬ ದೊಡ್ಡ ಹಲಸಿನ ಹಣ್ಣು ನಮ್ಮನೇದೆ, ನಮ್ಮ ಮನೆ ಹತ್ರ ಇರೋದೆ. ಸೊ ಅದನ್ನು ನಾವೆಲ್ಲ ಕಟ್ ಮಾಡಿ ನನ್ನ ಫ್ರೆಂಡ್ಸಿಗೆ ಹಾಗೆ ಅಕ್ಕಪಕ್ಕದವರಿಗೆಲ್ಲನ ಕೊಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ನನ್ನ ಮಗಳು ಮೈಕ್ ವಾಯ್ಸ್ ರೆಕಾರ್ಡ್ ಕೊಡೋದನ್ನ ನೋಡಿರೋದ್ರಿಂದ ಅವಳು ಮಾತಾಡ್ತಿದ್ದಾಳೆ ಮೈಕ್ ತೊಗೊಂಡು. ನಾನು ಎಡಿಟಿಂಗ್ ಮಾಡೋದು ಅರ್ಧಕ್ಕೆ ನಿಂತೋಯ್ತು. ಇವಳು ಮೈಕ್ ಇಸ್ಕೊಂಡ್ರೆ ಮತ್ತೆ ವಾಪಸ್ ಕೊಡಲ್ಲ. ಸೊ ಅವಳು ಮಲ್ಕೊಂಡ್ಮೇಲೆ ಎಡಿಟಿಂಗ್ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗು. ಹಾಲು ತೊಗೊಬರೋಣ ಅಂತ ಹೋಗಿದ್ವಿ. ಸೊ ಅವಳು ಅದನ್ನ ಎತ್ಕೊಂಬರೋಕ್ಕಾಗಲ್ಲ ಅಂತ, ತೂಕ ಇದೆ, ಹಾಲು ಹಾಕಿದ್ರೆ ಅವಳಿಗೆ ಎತ್ತಕ್ಕಾಗಲ್ಲ ಅಂತ ಹೇಳಿ ಕೊಡು ಅಂತ ಹೇಳಿದ್ರು ಕೊಟ್ಟಿಲ್ಲ. ಅದರೊಳಗಡೆ ಒಂದು ಕ್ಯಾಟ್ ಇಟ್ಕೊಂಡು, ಒರಿಜಿನಲ್ ಕ್ಯಾಟ್ ಅಲ್ಲ, ಟಾಯ್ ಕ್ಯಾಟು. ಸೊ ಅದನ್ನು ಅದ್ರೊಳಗಡೆ ಹಾಕೊಂಡು ಈ ಥರ ಹಾಕ್ಕೊಟ್ಟಿದ್ದೀನಿ ಬ್ಯಾಗ್ ಥರ. ಅದನ್ನು ಹಾಕ್ಕೊಂಡು ಬರ್ತಾಯಿದೆ. ಮಳೆ ಕಡಿಮೆ ಆಗಿರೋದ್ರಿಂದ ಒಂದು ವಾಕಿಂಗ್ ಹೋಗೋಣ ಅಂತ ಹೇಳಿ ಕ್ವಾರ್ಟರ್ಸ್ ಒಳಗಡೆನೆ ವಾಕಿಂಗ್ ಬಂದಿದ್ದೀವಿ. ನೋಡಿ ಹೇಗೆ ನಮ್ಮ ಕ್ವಾರ್ಟರ್ಸಲ್ಲಿ ಗ್ರೀನರಿ ಎಲ್ಲ ಹೇಗಿದೆ ಅಂತ. ಹಾಗೆ ಅಲ್ಲಿ ಒಬ್ಬರು ಕುಂಬಳಕಾಯಿ ಹಾಕಿದ್ರು. ಕುಂಬಳಕಾಯಿ ಕೂಡ ಈ ಥರ ಚಿಕ್ಕದಾಗಿ ಬೆಳೆದಿದೆ. ತುಂಬಾ ಒಬ್ಬೊಬ್ಬರು ಇದು ಬೆಳೀತಾರೆ, ತರಕಾರಿಗಳೆಲ್ಲ ಬೆಳೀತಾರೆ, ಬಾಳೆಹಣ್ಣು ಗಿಡ ಎಲ್ಲ ಹಾಕ್ಕೊಂಡಿರ್ತಾರೆ. ಮನೆ ಮುಂದೆ ಜಾಗ ಇದ್ದರೆ ಹಾಕ್ಕೊತಾರೆ, ಮನೆ ಒಳಗಡೆನೂ ಹಾಕೋಬೋದು. ಒಬ್ಬೊಬ್ಬರು ಹಾಕ್ತಾರೆ, ಒಬ್ಬೊಬ್ಬರು ಹಾಕಲ್ಲ. ನಾವು ಫಸ್ಟು ಗಿಡಗಳೆಲ್ಲ ಹಾಕಿದ್ದೆ. ನಂದು ಸೀಮಂತ ಟೈಮಲ್ಲಿ ಎಲ್ಲ ತೆಗೆದಾಕ್ಬಿಟ್ವಿ. ಮನೆ ಹತ್ರನೇ ಸೀಮಂತ ಮಾಡಿದ್ರಿಂದ ಅದನ್ನೆಲ್ಲ ತೆಗಿಬೇಕಾಯಿತು. ನೆಕ್ಸ್ಟು ಮನೆ ಚೇಂಜ್ ಮಾಡೋ ಪ್ಲ್ಯಾನ್ ಇದೆ. ಸೊ ಚೇಂಜ್ ಮಾಡಿದ್ರೆ ಅಲ್ಲಿ ಆ ಮನೇಲಿ ಗಿಡಗಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಗಿಡಗಳೆಲ್ಲ ಹಾಕಿದ್ರೆ ನಿಮಗೂ ಕೂಡ ತೋರಿಸ್ತೀನಿ. ಪಾಪುನೆಲ್ಲ ಆಟ ಆಡಿಸ್ಕೊಂಡು ಹಾಗೆ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ಇದು ಅವಕಾಡೋ ಮರ, ಬೆಣ್ಣೆಹಣ್ಣು ಅಂತಾರಲ್ವ ಅದು. ಈ ನಮ್ಮ ಕ್ವಾರ್ಟರ್ಸಲ್ಲಿ ಎಲ್ಲ ಥರದ್ದು ಮರಗಳು ಇದೆ. ಅದನ್ನೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಮುಂದಿನ ದಿನಗಳಲ್ಲಿ. ಇಷ್ಟೇ ಚಿಕ್ಕ ವಿಡಿಯೋ. ಹೇಗಿತ್ತು, ಚೆನ್ನಾಗಿತ್ತಾ? ಚೆನ್ನಾಗಿತ್ತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ನನ್ನ ಪೇಜ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.